ಅಡಿಕೆ ಕೃಷಿಯನ್ನ ಅತಿಯಾಗಿ ನೆಚ್ಚಿಕೊಳ್ಳುವಂಥದ್ದು ಅಪಾಯಕಾರಿ. ಅಡಿಕೆ ಕೃಷಿ ಇಂದಲ್ಲ ನಾಳೆ ಅದು ಕೈ ಕೊಡಲಿದೆ. ಅದು ಕೈ ಕೊಟ್ಟರೆ ದೊಡ್ಡ ಮಟ್ಟದಲ್ಲಿ ಅಪಾಯವನ್ನು ಎದುರಿಸಬೇಕಾಗುತ್ತದೆ ಅನ್ನುವಂಥದ್ದು ಹಲವು ಕೃಷಿ ತಜ್ಞರ ಮಾತಾಗಿತ್ತು. ಅರೆ, ಹಲವು ವರ್ಷದಿಂದ ಹೀಗೆ ಹೇಳಿಕೊಂಡು ಬರ್ತಾ ಇದ್ದೀರಿ, ಅದ್ಯಾವ ಅಪಾಯವೂ ಕೂಡ ಎದುರಾಗಿಲ್ಲ ಅನ್ನುವಂಥದ್ದು ಕೃಷಿಕರ ಎದುರುತ್ತರವಾಗಿತ್ತು. ಅದರಲ್ಲೂ ಕೂಡ ಅಡಿಕೆ ದರ ಸಿಕ್ಕಾಪಟ್ಟೆ ಕುಸಿಯಲಿದೆ, ಇದರಿಂದ ಸಿಕ್ಕಾಪಟ್ಟೆ ನಷ್ಟವಾಗಲಿದೆ ಅನ್ನುವ ಎಚ್ಚರಿಕೆಯನ್ನು ಕೂಡ ಕೊಡಲಾಗಿತ್ತು. ಆದರೆ ಹಾಗಾಗಲಿಲ್ಲ ಅನ್ನುವ ಒಂದು ವಿಶ್ವಾಸದಿಂದ ಕೃಷಿಕರು ಮುನ್ನಡೆದಿದ್ರು. ಅಡಿಕೆ ಕೃಷಿಯನ್ನ ಸಿಕ್ಕಾಪಟ್ಟೆ ನೆಚ್ಚಿಕೊಂಡಿದ್ರು. ಸಾಂಪ್ರದಾಯಿಕವಾಗಿ ಅಡಿಕೆ ಬೆಳೆಯುತ್ತಿದ್ದ ಕರಾವಳಿ ಮತ್ತು ಮಲೆನಾಡು ಭಾಗಗಳನ್ನು ಹೊರತುಪಡಿಸಿ ಇತ್ತೀಚಿನ ದಿನಗಳಲ್ಲಿ ಅಡಿಕೆ ಕೃಷಿ ಬಯಲು ಸೀಮೆಗೂ ಕೂಡ ಕಾಲಿಟ್ಟಿದೆ. ಅಷ್ಟು ಮಾತ್ರವಲ್ಲದೆ ತಮಿಳುನಾಡು, ಆಂಧ್ರ ಪ್ರದೇಶಗಳಲ್ಲೂ ಕೂಡ ಅಡಿಕೆಯನ್ನ ವ್ಯಾಪಕವಾಗಿ ಬೆಳೆಯಲಾಗ್ತಾ ಇದೆ. ಅಡಿಕೆ ಕೃಷಿಯ ವಿಸ್ತರಣೆಯನ್ನ ಗಮನಿಸಿದ್ರೆ ಮುಂದೊಂದು ದಿನ ಈ ಹಿಂದೆ ಕೃಷಿ ತಜ್ಞರು ನೀಡಿದ ಎಚ್ಚರಿಕೆ ಸತ್ಯವಾಗುವುದರಲ್ಲಿ ಅನುಮಾನವಿಲ್ಲ. ಇನ್ನು ಕರಾವಳಿಯ ಭಾಗಕ್ಕೆ ಬರುವುದಾದ್ರೆ ಗುಡ್ಡವನ್ನ ನೆಲಸಮ ಮಾಡಿ ಅಡಿಕೆ ತೋಟವನ್ನ ಎಬ್ಬಿಸಲಾಗ್ತಾ ಇದೆ. ಇಲ್ಲೂ ಕೂಡ ಅಡಿಕೆ ಕೃಷಿಯ ವಿಸ್ತರಣೆಯನ್ನ ಗಮನಿಸಿರುವಂತಹ ಕೃಷಿ ಇಲಾಖೆಯೇ ಎಚ್ಚರಿಕೆಯನ್ನ ಕೊಟ್ಟಿದೆ, ಇದು ಒಳ್ಳೆಯದಲ್ಲ ಅಂತ. ಹಾಗಂತ ಅಡಿಕೆ ದರದ ಮುಖ ನೋಡಿದವರು ಇವನ್ನೆಲ್ಲವನ್ನು ಕೂಡ ಕೇಳುವ ಸ್ಥಿತಿಯಲ್ಲಿ ಖಂಡಿತವಿಲ್ಲ. ಅಡಿಕೆ ಕೃಷಿಗೊಂದು ಪರ್ಯಾಯವನ್ನು ನಮಗೆ ಹೇಳಿಕೊಡಿ ಅಂತ ಅವರೇ ಒತ್ತಾಯಿಸುತ್ತಿದ್ದಾರೆ. ಹೀಗಾಗಿಯೇ ಅಡಿಕೆ ಕೃಷಿ ಸೋತರೆ ಪ್ಲಾನ್ ಬಿ ಏನಿದೆ ಅನ್ನುವುದಕ್ಕೆ ಉತ್ತರ ಯಾರ ಬಳಿಯಲ್ಲೂ ಕೂಡ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅಡಿಕೆಗೆ ಈ ಹಿಂದೆ ಎಂದೂ ಕೇಳರಿಯದೆ ರೋಗಗಳು ಬಾಧಿಸಲಾರಂಭಿಸಿದೆ. ಮಲೆನಾಡಿನ ಅನೇಕ ಭಾಗಗಳಲ್ಲಿ, ಅದರಲ್ಲೂ ಕೂಡ ಶಿವಮೊಗ್ಗದ ಅನೇಕ ಕಡೆಗಳಲ್ಲಿ, ಶೃಂಗೇರಿಯ ಭಾಗಗಳಲ್ಲಿ ಅಡಿಕೆ ತೋಟ ನಾಶವಾಗ್ತಾ ಇದೆ. ಈ ತೋಟದ ಸಹವಾಸವೇ ಬೇಡ ಅಂತ ಅನೇಕರು ಜಾಗವನ್ನು ಮಾರಾಟ ಮಾಡುವ ಸ್ಥಿತಿಗೆ ಬಂದು ತಲುಪಿದ್ದಾರೆ. ಅಂದರೆ ಪರಿಸ್ಥಿತಿ ಹೇಗಿರಬಹುದು ಅನ್ನುವುದನ್ನು ನಾವು ಊಹಿಸಬಹುದಾಗಿದೆ. ಈ ನಡುವೆ ಅಡಿಕೆಗೆ ಫೇಮಸ್ ಆಗಿರುವಂತಹ ದಾವಣಗೆರೆಯ ಚನ್ನಗಿರಿಯಲ್ಲಿ ಅಪಾಯದ ಗಂಟೆ ಮೊಳಗಲಾರಂಭಿಸಿದೆ. ಅಡಿಕೆ ಕೃಷಿಯನ್ನು ಉಳಿಸಿಕೊಳ್ಳುವುದಕ್ಕೆ ಅಲ್ಲಿನ ಕೃಷಿಕರು ಒದ್ದಾಡಲಾರಂಭಿಸಿದ್ದಾರೆ. ಬೇಸಿಗೆಯಲ್ಲಿ ನೀರಿನ ಕೊರತೆ ಎಲ್ಲ ಕಡೆ ಇದೆ. ಅದೇ ರೀತಿಯಲ್ಲಿ ಚನ್ನಗಿರಿಗೂ ಕೂಡ ನೀರಿನ ಕೊರತೆ ತೀವ್ರವಾಗಿದೆ. ಅಲ್ಲಿ ಈ ರೀತಿಯ ಬಿಸಿಲಿನಿಂದ ಅಡಿಕೆ ಗಿಡಗಳನ್ನು ಉಳಿಸಿಕೊಳ್ಳುವುದಕ್ಕೆ ರೈತರು ಇದೀಗ ತಮ್ಮ ಸಮೀಪದಲ್ಲಿರುವಂತಹ ಸೂಳೆಕೆರೆಯ ಮೊರೆ ಹೋಗಿದ್ದಾರೆ. ಏಷ್ಯಾದ ಅತಿ ದೊಡ್ಡ 2ನೇ ಕೆರೆ ಅನ್ನುವ ಹೆಗ್ಗಳಿಕೆಗೆ ಈ ಸೂಳೆಕೆರೆ ಹೆಸರುವಾಸಿ. ಆದರೆ ಇದೇ ಕೆರೆಗೆ ಇದೀಗ ಏನಿಲ್ಲ ಅಂದರೂ ಕೂಡ 3000ಕ್ಕೂ ಅಧಿಕ ಪಂಪ್ ಸೆಟ್ಗಳನ್ನು ಅಳವಡಿಸಲಾಗಿದೆಯಂತೆ. ಅವೆಲ್ಲವೂ ಕೂಡ ಅಡಿಕೆ ತೋಟವನ್ನು ಉಳಿಸಿಕೊಳ್ಳುವ ಸಲುವಾಗಿ. ಹೇಳಿ ಕೇಳಿ ಅಡಿಕೆ ಕೃಷಿ ವ್ಯಾಪಕವಾಗಿ ನೀರನ್ನು ಬಯಸುತ್ತದೆ. ಹೀಗಾಗಿಯೇ ಬೇಸಿಗೆಯಲ್ಲಿ ನೀರು ಕೊಡದೆ ಹೋದರೆ ಆ ಕೃಷಿ ನಾಶವಾಗುವುದರಲ್ಲಿ ಅನುಮಾನವಿಲ್ಲ. ಕುಡಿಯುವ ನೀರಿಗೆ ಪರದಾಡುವ ಹೊತ್ತಿನಲ್ಲಿ ಈ ರೀತಿ ಅಡಿಕೆ ಗಿಡಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ಕೆರೆಗೆ ಪಂಪ್ಸೆಟ್ ಅಳವಡಿಸುವ ಪರಿಸ್ಥಿತಿ ಬಂದರೆ ಮುಂದೇನಾಗಬಹುದು ಗೊತ್ತಿಲ್ಲ. ಕಳೆದ ವರ್ಷ ಕರಾವಳಿಯಲ್ಲೂ ಕೂಡ ಇದೇ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನೀರಿಲ್ಲದ ಕಾರಣದಿಂದ ಹಲವು ಕಡೆಗಳಲ್ಲಿ ಅಡಿಕೆ ತೋಟ ಒಣಗಿ ಹೋಗಿತ್ತು. ಇದೀಗ ಈ ವರ್ಷ ಕರಾವಳಿ ಮಾತ್ರವಲ್ಲ, ಮಲೆನಾಡಿನ ಹಲವು ಭಾಗಗಳಲ್ಲಿ ಇದೇ ಪರಿಸ್ಥಿತಿ, ಚನ್ನಗಿರಿಯಲ್ಲೂ ಕೂಡ ಇದೇ ಪರಿಸ್ಥಿತಿ. ಹೀಗಾಗಿಯೇ ಅಡಿಕೆ ಕೃಷಿಯ ಬದಲಾಗಿ ಬೇರೇನು ಬೆಳೆಯಬಹುದು, ಅಡಿಕೆ ಕೃಷಿಯನ್ನು ನಂಬಿಕೊಂಡಿರುವವರ ಬದುಕಿಗೆ ಬೇರೆ ಯಾವ ಕೃಷಿ ಆಧಾರವಾಗಬಹುದು ಅನ್ನುವುದರ ಕುರಿತಂತೆ ಸೂಕ್ಷ್ಮ ಅಧ್ಯಯನವೊಂದರ ಅವಶ್ಯಕತೆ ಇದೆ. ಈ ಕೆಲಸವನ್ನ ಸರ್ಕಾರ ಮಾಡಬಹುದು ಅಂದುಕೊಂಡ್ರೆ ಅದು ನಮ್ಮ ಮೂರ್ಖತನ. ಕಾರಣ ಇಷ್ಟೇ, ಅಡಿಕೆ ಕೃಷಿಗೆ ರೋಗ ಬಾಧಿಸಿದ ಸಂದರ್ಭದಲ್ಲಿ ಈ ಹಿಂದೆ ಸಚಿವರಾಗಿದ್ದ ಪುಣ್ಯಾತ್ಮರೊಬ್ಬರು ಅಡಿಕೆಯ ಸೋಗೆಯನ್ನ ಇಸ್ರೇಲಿಗೆ ಒಯ್ಯುವುದಾಗಿ ಹೇಳಿದ್ರು. ಇಂತಹ ಭರವಸೆಗಳನ್ನು ಜನಪ್ರತಿನಿಧಿಗಳು ನೀಡಬಲ್ಲರು. ಬದಲಾಗಿ ರೈತರ ಜೀವನಕ್ಕೆ ಆಧಾರವಾಗಬಲ್ಲ ಸಲಹೆಯನ್ನು ಅವರೇನು ಕೊಡುವುದಿಲ್ಲ. ಹೀಗಾಗಿ ಸರ್ಕಾರದ ಬದಲಾಗಿ ರೈತರೇ ಒಟ್ಟಾಗಿ ಈ ಬಗ್ಗೆ ಸಂಶೋಧನೆಯೊಂದನ್ನು ಕೈಗೊಳ್ಳುವ ಅವಶ್ಯಕತೆ ಖಂಡಿತವಾಗ್ಲೂ ಇದೆ.